ಹಾಯ್ ಹೆಲೋ ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಇಂದು ಪೆಟ್ಸ್ ಕನ್ನಡ ಚಾನಲ್. ನಮ್ಮ ಚಾನಲ್ ವೀಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತುಂಬ ಹೆಚ್ಚಿನ ವೀಡಿಯೋಗಾಗಿ ನಿಮ್ಮ ನೋಟಿಫಿಕೇಷನ್ ಬೆಲ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಾವು ಯಾವುದೇ ಒಂದು ಹೊಸ ವೀಡಿಯೋ ಮಾಡಿದ್ರು ಕೂಡ ನಿಮಗೆ ನೋಟಿಫೈ ಆಗುತ್ತೆ. ವಿಡಿಯೋ ಕಡೆ ಹೋಗಬೇಕು ಅಂದರೆ ನೋಡಿ, ಇದು retriever puppy ಮಾರಾಟಕ್ಕಿದೆ ನೋಡಿ. ಇದು ಫೀಮೇಲು ಪಪ್ಪಿ ಸೈಜ್ ನೋಡಿ ಎಷ್ಟು ಚೆನ್ನಾಗಿದೆ. ಇವನ್ ಹೆಡ್ ಸೈಜ್ ಕೂಡ ತುಂಬ ಚೆನ್ನಾಗಿದೆ. ಮರಿ ಅಂತೂ ತುಂಬ ಕ್ವಾಲಿಟಿ ಪಪ್ಪಿನೇ. ಇದರ ಪ್ರೈಸ್ ಬಂದು ನಿಮಗೆ ಎಂಟು ಸಾವಿರದ ಐದುನೂರು. ಟ್ರಾನ್ಸ್ಪೋರ್ಟೇಷನ್ ನಿಮಗೆ ಅವೈಲೇಬಲ್ ಇದೆ. ಮರಿಯ ಏಜ್ ಬಂದು ಮೂವತ್ತೈದು. ಬೇಕಾದವರು ಕೆಳಗಡೆ ಕಾಣ್ತಾ ಇರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇದು ಹಾಗೆ ತೋರಿಸ್ತಾ ಇರೋದು ಅದರ ಮದರು. ಮದರು ರಿಚ್ ಗೋಲ್ಡಲ್ಲಿದೆ, ಫಾದರು ಇಂಗ್ಲೀಷ್ ರೆಟ್ರಿವರ್ ಅದು ವೈಟಲ್ಲಿದೆ. ಫಾದರ್ ಫೋಟೋನ ಅಪ್ಲೋಡ್ ಮಾಡಿಲ್ಲ, ಮದರ್ದು ಮಾತ್ರ ಇದೆ ವಿಡಿಯೋ. ಬೇಕು ಅನ್ನೋರು ಈ ನಂಬರ್ನ ಮೆಸೇಜ್ ಮಾಡಿ, ನಿಮಗೆ ಎಲ್ಲ ವಿಡಿಯೋನೂ ಕಳಿಸ್ತೀನಿ. Okay friends, bye.